ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಕಟ್ನವಾಡಿ ಗ್ರಾಮದ ಬಸವೇಶ್ವರ ದೇವಸ್ಥಾನ ಮುಂಭಾಗ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ಹಾಗೂ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಾಮಿತ್ವ ಯೋಜನೆಯು ಗ್ರಾಮ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಉದ್ಘಾಟನೆ ಮಾಡಿದರು. ಭೂದಾಖಲೆಯ ಸಹಾಯಕ ನಿರ್ದೇಶಕರಾದ ಉಮೇಶ್ ರವರು ಮಾತನಾಡಿ, ಈ ಯೋಜನೆ ರಾಜ್ಯಾದ್ಯಂತ ಮೊದಲನೇ ಹಂತದಲ್ಲಿ ರಾಮನಗರ, ತುಮಕೂರು, ಹಾಸನ ಹಾಗೂ ಇತರೆ ಜಿಲ್ಲೆಗಳಲ್ಲಿ ಭಾರತೀಯ ಸರ್ವೇಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ಕಾರ್ಯ ಜಾರಿಯಾಗಿರುತ್ತದೆ. ಹಾಲಿ ಮೂರನೇ ಹಂತದಲ್ಲಿ ಚಾಮರಾಜನಗರ ಸೇರಿದಂತೆ ಇನ್ನು ಹಲವು ಜಿಲ್ಲೆಗಳಲ್ಲಿ ಈ ಯೋಜನೆ ಕಾರ್ಯ ಪ್ರಾರಂಭವಾಗಿದ್ದು, ಜಿಲ್ಲೆಯ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಯಳಂದೂರು ತಾಲೂಕಿನ ಕಠವಾಡಿ ಗ್ರಾಮವು ಆಯ್ಕೆಯಾಗಿರುತ್ತದೆ. ದಾಖಲೆಗಳು ಸಿದ್ಧಗೊಂಡ ನಂತರ ಪ್ರತಿ ಆಸ್ತಿಯ ಡ್ರಾಫ್ಟ್ ಹಕ್ಕುಪತ್ರಗಳನ್ನು ವಿತರಿಸಲಾಗುತ್ತದೆ. ಅದರಲ್ಲಿ ವ್ಯತ್ಯಾಸಗಳು ಇದ್ದಲ್ಲಿ ಪೂರಕ ದಾಖಲೆಗಳೊಂದಿಗೆ ಲಿಖಿತ ರೂಪದಲ್ಲಿ ಸಂಬಂಧಪಟ್ಟ ಪಂಚಾಯಿತಿಯ ಅಭಿವೃದ್ಧಿಗಳಿಗೆ ಸಲ್ಲಿಸಬೇಕು. ನಂತರ ಖಾಯಂ ಹಕ್ಕುಪತ್ರ ವಿತರಿಸಲಾಗುವುದೆಂದು ಪ್ರಾಸ್ತಾವಿಕ ನುಡಿಯನ್ನ ಆಡಿದರು. ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ಮಾತನಾಡಿ, ಜಮೀನುಗಳಿಗೆ ಆರ್ಟಿಸಿ ಬಳಸೋ ತರ ಈ ಯೋಜನೆಗೆ ದಾಖಲೆಗಳನ್ನ ನಾವು ಸರ್ಕಾರದ ಇತರೆ ಯೋಜನೆಗಳಿಗೆ ಬಳಸಬಹುದಾಗಿರುತ್ತದೆ. ಈ ಒಂದು ಸಮೀಕ್ಷೆ ಕಾರ್ಯಕ್ಕೆ ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಹಾಗೂ ಭೂಮಾಪಕರು ಜಂಟಿಯಾಗಿ ಪ್ರತಿ ಆಸ್ತಿಗಳ ಸಮೀಕ್ಷೆ ಮಾಡಿ ದಾಖಲೆ ಸಿದ್ಧಪಡಿಸುವುದರಿಂದ ಈ ಸಮೀಕ್ಷೆ ಕಾರ್ಯಕ್ಕೆ ತಮ್ಮ ಸಹಕಾರ ಅತಿ ಮುಖ್ಯವಾಗಿರುತ್ತದೆ. ಆದ್ದರಿಂದ ಗ್ರಾಮಸ್ಥರಾದ ನೀವುಗಳು ಈ ಮಹತ್ತರವಾದ ಸ್ವಾಮಿತ್ವ ಯೋಜನೆಗೆ ಸಹಕಾರ ನೀಡಿ ಯೋಜನೆಯನ್ನ ಯಶಸ್ವಿಗೊಳಿಸಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಸ್ತೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ದೊಡ್ಡ ತಾಯಮ್ಮ, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಪ್ರಭು ಪ್ರಸಾದ್, ಕೊಳ್ಳೇಗಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತೋಟೇಶ್, ಮುಖಂಡರಾದ ಕಂದಹಳ್ಳಿ ನಂಜುಂಡಸ್ವಾಮಿ, ಮಧು ದೊರೆಸ್ವಾಮಿ, ಸದಸ್ಯರಾದ Mahendra Prasad, Mahadevappa, Mariswamy, Raghu, Madesh, engineer Santosh Kumar, B R C Nanjundaiah, P S I Karibasappa, A D L R ಇಲಾಖೆ ಸಿಬ್ಬಂದಿಗಳು, ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇಂದ ಆ ಬಡಾವಣೆಯಲ್ಲಿ ನಿಮ್ಮ ಮನೆ ಯಾವ ಮೇನ್ ರೋಡ್ಲಿದೆ, ಯಾವ ಕ್ರಾಸಲ್ಲಿದೆ, ಯಾವ ಸೈಟ್ ನಂಬರ್ ಅಂತೇಳಿ ನಿಮಗೆ ಸೈಟ್ಗಳ ಅಲಾಟ್ಮೆಂಟ್ ಮಾಡಿಕೊಡ್ತಾರೋ ಜಮೀನುಗಳನ್ನ ಅಳತೆ ಮಾಡಿ ಮೊದಲು ಬಂದೋಬಸ್ತ್ಗಳನ್ನ ಕಂದಾಯ ಇಲಾಖೆಯವ್ರು ಮಾಡ್ಕೊಳ್ತಾರೋ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ ಮತ್ತು ಗ್ರಾಮ ಪಂಚಾಯಿತಿಯ ಸಹಕಾರದೊಂದಿಗೆ ಇವತ್ತು ಈ ಕಾರ್ಯವನ್ನು ಇವತ್ತು ಕಟ್ನವಾಡಿ ಗ್ರಾಮದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಇದಕ್ಕೆ ಶಾಸಕನಾದ ನಾನು ನಿಮಗೆ ನಿಮ್ಮ ಗ್ರಾಮದಿಂದ ಈ ಚಾಲನೆ ಕೊಡೋಣ ಅಂತೇಳಿ ಈ ಕಾರ್ಯಕ್ರಮವನ್ನು ವಿನೂತನವಾಗಿ ಕಟ್ನವಾಡಿ ಗ್ರಾಮದ ದೇವರ ಸನ್ನಿಧಿಯಲ್ಲಿ ಇದನ್ನ ಇವತ್ತು ಪ್ರಾರಂಭ ಪ್ರಾರಂಭ ಮಾಡಿದೆ. ಹಾಗಾಗಿ ಅವರಿಗಾಗಲೇ ಹೇಳಿದ್ರು, ನಿಮ್ಮಲ್ಲೇ ನಿಮ್ಮ ಪೂರ್ವಿಕರು ಈ ಪೆಟ್ಟಿಗೆ ಮಡಗ್ತಿದ್ರು ಮೊದಲು ಅಲ್ವೇ, ಇದ್ದಂಥ ಆಸ್ತಿ ವಿವರ ಇರ್ಬೋದು, ತೊಟ್ಟಿ ಮನೆಯವ್ರು ಮಡಗ್ತಿದ್ರು ಕಪ್ಪ ಅಲ್ವಾ. ತೊಟ್ಟಿ ಮನೆಯಲ್ಲಿ ಹಳೆ ತೊಟ್ಟಿ ಮನೆ ಹನ್ನೆರಡು ಕಂಬದ್ದು ಹದಿನೆಂಟು ಕಂಬದ್ದು ಅಂತ ಏನಾದ್ರು ಇದೆಯಲ್ಲ ಊರಲ್ಲಿ ಇವತ್ತು ಕೂಡ. ಅವ್ರ ಮನೆಗಳಲ್ಲಿ ಆ ಒಂದು ಮರದ ಪೆಟ್ಟಿಗೆ, ಅದು ಮರದ ಪೆಟ್ಟಿಗೆ ಅದೇ ಒಂಥರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದ್ದಂಗೆ ಮನೆಯಲ್ಲಿ ಏನೇ ಅವರ ಒಡೆ ಮನೆಯ ಒಂದು ಉತ್ತಮ ಅಂತ ಆಸ್ತಿ ಪತ್ರ ವಿವರ ವಿವರಗಳಿದ್ರೆ ಅದನ್ನು ಅಲ್ಲಿಟ್ಟು ಬೀಗ ಹಾಕೊಂಡು ಮನೆ ಯಜಮಾನ, ಊರಲ್ಲಿ ಗೌಡರು ಗೌಡಿಕೆನಲ್ವ ಹಾಗೆ ಕೋಮ್ನಲ್ಲಿ ಯಜಮಾನರಲ್ವ, ಆ ಥರ ಮನೆ ಯಜಮಾನ ಅದನ್ನು ಬೀಗ ಹಾಕಿಟ್ಕೊಡ್ತೀವಿ. ಬಡವರು ಪಾಪ ಅವ್ರ ಮನೆಯಲ್ಲಿ ಸೂರು ಸಿಕ್ಸ್ಬಿಡ್ತಾ ಇದ್ದಾರೆ, ಅದು ಉಂಟು ತಾನೆ, ಸೂರು ಸಿಕ್ಸ್ಬಿಡೋರು. ಅದು ಯಾಕೆ ತಗೋತಿದ್ರು ಸೂರು ಸಿಕ್ಕಿದ್ರೆ? ಅದು ಸೂರ್ಲಿ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಸೂರು ಸಿಕ್ಸ್ಬಿಟ್ಟು ಅದನ್ನೇ ಭದ್ರವಾಗಿ ಇಟ್ಕೊಳ್ಳೋರು. ಇವತ್ತು ನೋಡ್ತಾ ಇದ್ದೀರಾ ಊರುಗಳಲ್ಲಿ ದೇವ್ರ ದೇವ್ರ ಮೇಲೆ ನಡೆಯೋಕ್ಕೂ ಕಷ್ಟ ಹೊರಟೆ ಏ ನನಗೆ ಸೇರಿದಕ್ಕೆ ಅನ್ನೋರು ಉಂಟು. ಜಮೀನು ಒತ್ತುವರಿ ಮಾಡುವುದು ಉಂಟು. ಮನೆಯಲ್ಲೂ ಕೂಡ ಒಂದು ಚರಂಡಿ ತೆಗೆಯಕ್ಕೆ ಹೋದ್ರೆ ಈಗ ಈಗ ನೋಡಿ ಗೊತ್ತು, ನಾನು ಕುಂತೂರಿನವರು ಒಂದು ಫೋನ್ ಮಾಡಿದ್ರು, ರೂಪ ಅಂತ ಗ್ರಾಮ ಪಂಚಾಯತ್ ಸದಸ್ಯ. ಸರ್ಕಾರದ ಅನುದಾನದಲ್ಲಿ ಚರಂಡಿಗೆ ಹೇಳಿದ್ರು, ಬಸವಣ್ಣವ್ರು ಮಾತಾಡ್ತಾರೆ ನಮ್ಮ ಚರಂಡಿಗಳೆಲ್ಲ ಮಾಡಿಸ್ಕೊಡಿ ಅಂತ. ಅವರು ಚರಂಡಿ ಅನುದಾನ ಕೊಟ್ಟೆ ನಾನು, ಅವರು ಆ ಮೆಂಬರು ಮೆಂಬರ್ ಗಂಡ ಚರಂಡಿ ಮಾಡ್ಬೇಕಾದ್ರೆ ಪಕ್ಕದವ್ರು ಬಂದು ಅದು ಅಡ್ಡ ಅಡ್ಡಿಪಡಿಸಿದ್ದಾರೆ. ಅದು ಪೊಲೀಸ್ ಕಂಪ್ಲೇಂಟ್ ಹೋಗಿದೆ ಇವತ್ತು. ನಾನು ಕರಿಬಸಪ್ಪನವ್ರು ಇಲ್ಲಿ ಹೇಳಿದೆ, ಅದು ಸರ್ಕಾರದ ಯೋಜನೆ, ಸರ್ಕಾರದ ಕಾಮಗಾರಿ ಮಾಡಬೇಕಾದ್ರೆ ಯಾರೂ ಕೂಡ ತಡೆಯಂಗಿಲ್ಲ. ಅಕಸ್ಮಾತ್ ಒತ್ತುವರಿ ಮಾಡಿಕೊಂಡ್ರು ಮನೆಯವ್ರಿಗೆ ನನಗೆ ಸೇರಬೇಕು ಅಂದ್ರೆ ಅಕ್ಕಪಕ್ಕದವರು ಅದನ್ನು ಅಳತೆ ಮಾಡಿಸಿ ಸರ್ಕಾರಕ್ಕೆ ಸೇರುತ್ತೋ ಅಥವಾ ಸ್ವಂತಕ್ಕೆ ಅವ್ರಿಗೆ ಸೇರುತ್ತೋ ಅಳತೆ ಮಾಡಿಸಿ ಅದನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿ ಎ ಡಬ್ಲ್ಯೂ ಒಬ್ಬರು ಎಳಂದೂರು ಬಂದಿದ್ದಾರೆ, ಸಂತೋಷ.
ಅವ್ರ ಇಂಜಿನಿಯರಿಂಗ್ ವಿಭಾಗದವರು ಹೋಗಿ ಪಂಚಾಯತಿ ಪಿ ಡಿ ಒ ಮುಖಾಂತರ ಅದನ್ನು ಸರಿಪಡಿಸ್ತಕ್ಕಂಥದ್ದು ಅವ್ರ ಕೆಲಸ. ಇಲ್ಲೂ ಕೂಡ ಹಾಗೆ ಮೈಸೂರಲ್ಲಾಗಲಿ ಬೆಂಗಳೂರಲ್ಲಾಗಲಿ B D A site allot ಆಗಿರುತ್ತೆ. ಯಾರೋ ಹೋಗ್ತಾರೆ, ಏನು ಮಾಡ್ತಾರೆ ಗೊತ್ತಾ? ಬೆಂಗಳೂರಲ್ಲಿ ಮನೆಯೇ ಕಟ್ಕೊಡ್ತಾರೆ ಇನ್ನೊಬ್ರು, ಅವ್ರ ಹೆಸರಿಗಿಲ್ಲದೆ ಸರಿ, ಯಾರೋ ಪುಣ್ಯಾತ್ಮ ಬಂದು ಅವ್ರ ಮನೆ ಕಟ್ಕೊಳ್ಳೋಕೆ ಸಾಧ್ಯ ಆಗಿರಲ್ಲ. ಊರಿನಿಂದ ಊರಿನ ಪ್ರಾಥಮಿಕವಾಗಿ ಮಾತನಾಡಿದಂಥ ನಮ್ಮ ತಾಲೂಕಿನ ಅಧಿಕಾರಿಗಳಂತ ಮಾನ್ಯ ಉಮೇಶ್ ರವರು ಈ ಹೊಸ ಯೋಜನೆ ಹೊಸ ಯೋಜನೆ ನಾವು ಹೊಸದಿದ್ದೀವಿ ಈ ಭಾಗಕ್ಕೆ. ಇದು ನಾಲ್ಕು ಎರಡು ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಸರ್ಕಾರ ಆದೇಶವನ್ನು ಹೊರಡಿಸಿ ಇವತ್ತು ರಾಜ್ಯದ ಇಪ್ಪತ್ತಾರು ಜಿಲ್ಲೆಗಳ ಒನ್ ಪಾಯಿಂಟ್ ನಾಲ್ಕು ಲಕ್ಷ ಚದರ ಕಿಲೋಮೀಟರ್ ಪ್ರದೇಶವನ್ನು ಡ್ರೋನ್ ವೈಮಾನಿಕ ಸಮೀಕ್ಷೆಯನ್ನು ಮಾಡುವ ಮುಖಾಂತರ ಈಗಾಗಲೇ ಸರ್ವೆಯನ್ನು ಮಾಡಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅಂದರೆ ಇದ್ರ ಉದ್ದೇಶ ಗ್ರಾಮೀಣ ವಸತಿ ಆಸ್ತಿ, ಕೃಷಿ ಭೂಮಿ ಹಕ್ಕು ದಾಖಲೆ ಹಾಗೂ ನಗರ ಆಸ್ತಿ ದಾಖಲೆಗಳನ್ನು ಸಿದ್ಧಪಡಿಸುವ ಯೋಜನೆಯನ್ನು ರು ಇನ್ನೂರ ಎಂಬತ್ತ ಏಳು ಕೋಟಿ ವೆಚ್ಚದಲ್ಲಿ ಅನುಷ್ಠಾನಗೊಳಿಸಲು ಅನುಮೋದನೆ ನೀಡಿ ಸರ್ಕಾರ ಆದೇಶ ಮಾಡಿದೆ. ನಮ್ಮ ಜಿಲ್ಲೆಯಲ್ಲಿ ಈಗ ಹನೂರು ಭಾಗದಲ್ಲಿ ಈಗಾಗಲೇ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಚಾಮರಾಜನಗರ ಭಾಗದಲ್ಲಿ ಹರವೆ ಹೋಬಳಿ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಅಲ್ಲೂ ಕೂಡ ಪ್ರಾರಂಭ ಆಗಿದೆ. ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಕ್ಷೇತ್ರದ ಎಸ್ತೂರು ಗ್ರಾಮ ಪಂಚಾಯಿತಿಯ ಕಟ್ನವಾಡಿ ಗ್ರಾಮ ವಿಶೇಷವಾಗಿ ಸರ್ಕಾರ ಗುರುತಿಸಿದೆ. ನಾನು ನಾನು ಅಂತ ಹೇಳಲ್ಲ, ಸರ್ಕಾರ ಗುರುತಿಸಿದೆ. ಗುರುತಿಸಿ ಇವತ್ತು ಯಾವ ರೀತಿ ಕಂದಾಯ ಇಲಾಖೆಯವರು ನಿಮ್ಮ ಜಮೀನುಗಳ ವಿಚಾರದಲ್ಲಿ ನಿಮ್ಮ ಪೂರ್ವಿಕರ ಹೆಸರಿದ್ದಂಥ ಆಸ್ತಿನ ಇವತ್ತು ಅವರ ವಂಶಸ್ಥರಿಗೆ ದಾಖಲೆಗಳನ್ನು ದಾಖಲೆ ಮಾಡಿ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟು ಇದು ನಮ್ಮ ಕುಟುಂಬಕ್ಕೆ ಸೇರಿದ ಆಸ್ತಿ ಅಂತೇಳಿ ಇವತ್ತು ದಿವಸ ನಿಮ್ಮ ಹಕ್ಕನ್ನು ಚಲಾಯಿಸ್ತೀರೋ, ಆ ರೀತಿ ಈ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ನಿವಾಸಿಗಳ ಮನೆಗಳನ್ನು ಕೂಡ Bengaluru city corporation, Mysuru city corporation, ಹೀಗೆ ಅಲ್ಲೂ ಕೂಡ
ಸಭೆ ಮಾಡಿ ಆ ಯೋಜನೆನ ಪರಿಚಯ ಮಾಡಿಸ್ಬೇಕು ಅನ್ನೋ ಉದ್ದೇಶ ಅಷ್ಟೇ. ಈ ಯೋಜನೆಯ ಉಪಯೋಗ ಏನು ಅನ್ನೋದನ್ನ ಈ ಈ ಮುಖಾಂತರ ತಿಳಿಸಿ ಆ, ನಿಮ್ಗೆ ಅದನ್ನ ಉಪಯೋಗ ಪಡ್ಕೊಳ್ಳೋಕೆ ಅನುಕೂಲ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಗ್ರಾಮ ಸಭೆನ ನಾವು ಏರ್ಪಡಿಸಿದ್ವಿ. ಈಗ ಈ ಒಂದು ಸ್ವಾಮಿತ್ವ ಯೋಜನೆ ಸ್ವಾಮಿತ್ವ ಯೋಜನೆ ಹೇಳೋದಕ್ಕೆ ಮೊದಲೇ ಬೇರೆ ಒಂದು ಪೀಠಿಕೆ ಹಾಕ್ತೀನಿ ನಿಮಗೆ. ಈಗ ನಾವು ನೀವೆಲ್ಲ ರೈತರು, ನಮ್ಮ ಹತ್ರ ಎಲ್ಲ ಜಮೀನುಗಳಿದೆ. ಜಮೀನುಗಳಿಗೆ ಆ ಜಮೀನನ್ನ ಹಕ್ಕು ಮತ್ತು ಅಳತೆಗಳನ್ನ ನಿಖರವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಆರ್ ಟಿ ಸಿ ಇದೆ, ಸರ್ವೆ ಇಲಾಖೆಯಲ್ಲಿ ಅಟ್ಲಾಸು ಟಿಪ್ಪಣಿ ಆಕಾರ ಬಂದಿದೆ. ಇದೇನು, ಈ ಜಮೀನು ನಂದು, ನನ್ನ ಅಳತೆ ಇಷ್ಟು, ವಿಸ್ತೀರ್ಣ ಇಷ್ಟು ಅಂತ ತಿಳ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ದಾಖಲೆಗಳು ಯಾವಾಗಲೂ ಕಂದಾಯ ಇಲಾಖೆಯಲ್ಲಿ ಲಭ್ಯ ಇರುತ್ತೆ. ಆದರೆ ನಾವು ವಾಸ ಮಾಡತಕ್ಕಂಥ ಮನೆಗಳಿಗೆ ಇದುವರೆಗೆ ಕಾನೂನಾತ್ಮಕವಾದ ಹಕ್ಕು ನಿರ್ಧಾರ ಮಾಡ್ತಕ್ಕಂಥ ಯಾವುದೇ ದಾಖಲೆಗಳಿಲ್ಲ. ಪಂಚಾಯತಿ ಆಫೀಸಲ್ಲಿ ಅಸೆಸ್ಮೆಂಟ್ ಇದೆ, ಒಪ್ಕೋತೀನಿ. ಕಂದಾಯ ಕಟ್ತೀರಾ, ಕಂದಾಯ ರಶೀದಿ ಇರುತ್ತೆ, ಒಪ್ಕೋತೀನಿ. ಆದ್ರೆ ಸರ್ಕಾರದಿಂದ ಹಕ್ಕನ್ನ ನಿರ್ಧರಿಸ್ತಕ್ಕಂಥ ಯಾವುದೇ ದಾಖಲೆ ನಕಾಶೆ ರೂಪದಲ್ಲಿರಲ್ಲ. ಅಸೆಸ್ಮೆಂಟ್ ಅಲ್ಲಿ ಹೆಸರಿರುತ್ತೆ, ಗಜ ಲೆಕ್ಕದಲ್ಲಿ ಅಥವಾ ಮೀಟರ್ ಲೆಕ್ಕದಲ್ಲಿ ಇರುತ್ತೆ, ನಕ್ಷೆ ರೂಪದಲ್ಲಿ ಇರಲಿಲ್ಲ. ಅದನ್ನ ನಕ್ಷೆ ರೂಪದಲ್ಲಿ ತರಬೇಕು ಅಂತ ಅಂದ್ಬಿಟ್ಟು ಸರ್ಕಾರದ ಮಟ್ಟದಲ್ಲಿ ಚಿಂತನೆಯಾಗಿ ಈ ಸ್ವಾಮಿತ್ವ ಯೋಜನೆ ಅನ್ನೋದನ್ನ ಜಾರಿಗೆ ತಂದಿದ್ದಾರೆ. ಈ ಯೋಜನೆಯನ್ನು ನಾವೇನ್ ಮಾಡ್ತೀವಿ ಅಂತಂದ್ರೆ, ಜಮೀನುಗಳಾದ್ರೆ ಹಿಂದೆ ಬ್ರಿಟಿಷ್ನವ್ರ ಕಾಲದಲ್ಲಿ ಎಂಜಾಯ್ಮೆಂಟ್ ಅಂತ ಅಳತೆ ಮಾಡಿ ಸರ್ವೆ ನಂಬರ್ಗಳನ್ನ ಕೊಟ್ಕೊಟ್ಟರು. ಅದು ಇವತ್ತು ಇವತ್ತೂ ಚಾಲ್ತಿಯಲ್ಲಿದೆ, ನೀವೆಲ್ಲ ಗೊತ್ತಿರುತ್ತೆ. ಮನೆಗಳಿಗೆ ಏನು ಮೂಲ ರೆಕಾರ್ಡ್ಸೇ ಇಲ್ಲ. ಅದಕ್ಕೆ ನಾವೇನ್ ಮಾಡಿದೀವಿ, ಸರ್ಕಾರದ ಸೂಚನೆ ಸುತ್ತೋಲೆಗಳ ಅನ್ವಯ ಫಸ್ಟು ಎಲ್ಲ ಮನೆಗಳನ್ನು ಸಮೀಕ್ಷೆ ಮಾಡ್ತೀವಿ. ಸಮೀಕ್ಷೆ ಮಾಡಿ ಅಸೆಸ್ಮೆಂಟ್ ಆದಾಗಲೇ ಮಾಲೀಕರು ಮತ್ತೆ ಎಂಜಾಯ್ಮೆಂಟ್ ಅಂತ ಹೇಳುತ್ತೆ. ಇದನ್ನ ನಮೂದಿಸಿ ಒಂದು ಡ್ರಾಫ್ಟ್ ಪಿ ಆರ್ ಕಾರ್ಡ್, ತಾತ್ಕಾಲಿಕವಾದ ಪಿ ಆರ್ ಕಾರ್ಡ್ ಅನ್ನ ನಾವು ನಿಮಗೆ ಒದಗಿಸ್ತೀವಿ. ಅದರಲ್ಲಿ ಏನಾದ್ರು ತಪ್ಪುಗಳಿದ್ರೆ, ತಪ್ಪುಗಳಿಲ್ಲ ಅಂತಂದ್ರೆ final P R card generate ಆಗ್ತದೆ. ತಪ್ಪುಗಳಿದ್ರೆ ಅದಕ್ಕೆ ಪೂರಕ ದಾಖಲಾತಿಗಳೊಂದಿಗೆ ನೀವು ಪಿ ಡಿ ಒ ಕೊಟ್ಟರೆ ಅದನ್ನು ಪುನರ್ ಪರಿಶೀಲನೆ ಮಾಡಿ ಅದಕ್ಕೆ ದಾಖಲೆಗಳನ್ನ ಅಂತಿಮ ಪಿ ಆರ್ ಕಾರ್ಡನ್ನು ಒದಗಿಸ್ತೀವಿ. ಈ ಅಂತಿಮ ಪಿ ಆರ್ ಕಾರ್ಡು ಜಮೀನುಗಳಿಗೆ ಹೇಗೆ ಆರ್ ಟಿ ಸಿ ಇದೆಯೋ ಹಾಗೆ ಇದು ಮನೆಗಳಿಗೂ ಕೂಡ ಒಂದು ಹಕ್ಕು ನಿರ್ಧಾರಣ ಪತ್ರ. ಮುಂದೆ ಈಗ ನಾವು ಆರ್ ಟಿ ಸಿಗೆ ಹೇಗೆ ಕಟ್ನವಾಡಿ ಗ್ರಾಮದಲ್ಲಿ ಸ್ವಾಮಿತ್ವ ಯೋಜನೆಯ ಗ್ರಾಮ ಸಭೆಯನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಮಾನ್ಯ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಸರ್ ಅವರೇ, ಕೆಸ್ತೂರು ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ದೊಡ್ಡತಾಯಮ್ಮರವರೇ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಮಹೇಂದರ್ರವರೇ, ಮಲ್ಲಣ್ಣರವರೇ, ಜಿ ಪ್ರಸಾದ್ರವರೇ, ಹಾಗೂ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದ ಪ್ರಭು ಪ್ರಸಾದ್ ರವರೇ, ಮುಖಂಡರಾದ ದೊರೆಸ್ವಾಮಿ ಅವರೇ, ಮಾಂಬಳ್ಳಿ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಆದ ಕರಿಬಸರವರೇ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಒಬ್ಬೊಬ್ಬರದ್ದು ಹೆಸರು ಹೇಳಕ್ಕೆ ನನಗೆ ಹೊಸದಾಗಿರೋದ್ರಿಂದ ದಯಮಾಡಿ ಯಾರು ತಪ್ಪು ತಿಳಿಬಾರ್ದು. ಎಲ್ಲ ಗಣ್ಯರೇ, ಎಲ್ಲ ಮುಖಂಡರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಕಟ್ನವಾಡಿ ಗ್ರಾಮದ ಎಲ್ಲ ನಿವಾಸಿಗಳೇ, ಅಕ್ಕಪಕ್ಕ ಗ್ರಾಮದ ಎಲ್ಲ ನಿವಾಸಿಗಳೇ ಹಾಗೂ ಮಾಧ್ಯಮ ಮಿತ್ರರುಗಳೇ, ಇವತ್ತು ನಿಮ್ಮ ಈ ಊರಿನಲ್ಲಿ ಒಂದು ಗ್ರಾಮ ಸಭೆ ನಡೆಸಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನ ಕಳೆದ ವಾರ ಮಾಡಿ ಮಾನ್ಯ ಶಾಸಕರ ಹತ್ರ ನಮ್ಮ ತಾಲೂಕು ಆಫೀಸಿಗೆ ಬಂದಿದ್ದರು ಮೊನ್ನೆ ಒಂದು ಕಾರ್ಯಕ್ರಮದ ಸಮೇತ. ಆವಾಗ ನಾನು ಪ್ರಸ್ತಾಪ ಮಾಡಿದ್ದೆ. ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ ಸರ್ಕಾರ ಮುಂದಕ್ಕೆ ಬರ್ತದೆ. ಆ, ಸರ್ಕಾರದ ಯಾವುದೇ ಒಂದು ಯೋಜನೆ ಸರ್ಕಾರದಿಂದ ಅನೌನ್ಸ್ ಆದಾಗ ಅದು ಸಾರ್ವಜನಿಕರಿಗೆ ಮನವರಿಕೆ ಆಗಬೇಕು ಅಂತಂದ್ರೆ ಸಿಟಿಗಳಲ್ಲಾದ್ರೆ ಪ್ರಚಾರ ಸಾಮಗ್ರಿಗಳು ಚೆನ್ನಾಗಿದ್ದಾವೆ, ಪತ್ರಿಕೆಯಲ್ಲಿ ಆಗ್ಬೋದು, ಎಫ್ ಎಂ ರೇಡಿಯೋದಲ್ಲಿ ಆಗ್ಬೋದು, ಅಥವಾ ವಾಟ್ಸಪ್ ಗ್ರೂಪ್ನಲ್ಲಿ ಆಗ್ಬೋದು, ಬೇರೆ ಬೇರೆ ಥರ ಆ, ಪ್ರಚಾರ ಅವ್ರಿಗೆ ತಲುಪುತ್ತೆ. ತಲುಪಿದಾಗ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.